ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಬಾಲಿವುಡ್ ಸ್ಟಾರ್ ನಟಿಯಿಂದ ಅವಕಾಶ ಕಸಿದುಕೊಂಡ ನಟಿ ಶ್ರೀಲೀಲಾ. ಹೌದು ಸ್ನೇಹಿತರೆ, ನಟಿ ಶ್ರೀಲೀಲಾಗೆ ಬಾಲಿವುಡ್ ಅದೃಷ್ಟ ಕುಲಾಯಿಸಿದೆ. ನಮಗೆಲ್ಲ ಗೊತ್ತಿದೆ ಸ್ನೇಹಿತರೆ, ಒಂದರ ಹಿಂದೊಂದು ಸಿನಿಮಾಗಳು ಕೂಡ ಸಿಗುತ್ತಿವೆ. ಇನ್ನು ಶ್ರೀಲೀಲಾ ಈಗಾಗಲೇ ಎರಡು ಬಾಲಿವುಡ್ ಸಿನಿಮಾಗಳನ್ನು ಕೂಡ ಒಪ್ಪಿಕೊಂಡಿದ್ದಾರಂತೆ. ಚಿತ್ರೀಕರಣ ಕೂಡ ಚಾಲ್ತಿಯಾಗಿದೆ. ಇದೀಗ ಮತ್ತೊಂದು ಹೊಸ ಹಿಂದಿ ಸಿನಿಮಾದ ಅವಕಾಶ ಕೂಡ ಗಿಟ್ಟಿಸಿಕೊಂಡಿದ್ದಾರೆ. ಶ್ರೀಲೀಲಾ ದೊರಕಿದ ಅದು ಸ್ಟಾರ್ ಹೀರೋ ಸಿನಿಮಾನಲ್ಲಿ. ಅದು ಶ್ರೀಲೀಲಾ ಈಗ ಸಿದ್ಧಾರ್ಥ್ ಮಲ್ಹೋತ್ರಾ ಅವರ ಹೊಸ ಸಿನಿಮಾದಲ್ಲಿ ನಟಿಸಲಿದ್ದಾರೆ ಅಂತೆ. ಆ್ಯಕ್ಷನ್ ಕಾಮಿಡಿ ಸಿನಿಮಾ ಕೂಡ ಇದಾಗಿದ್ದು, ಸಿದ್ಧಾರ್ಥ್ ಮಲ್ಹೋತ್ರಾ ಸಿನಿಮಾಗೆ ಮೊದಲಿಗೆ ಅನನ್ಯ ಪಾಂಡೆಯವರನ್ನಾಗಿ ನಾಯಕಿಯಾಗಿ ಆಯ್ಕೆ ಮಾಡಿಕೊಳ್ಳಲಾಗಿತ್ತು. ಈಗ ಶ್ರೀಲೀಲಾ ಆಡಿಷನ್ ತೆಗೆದುಕೊಂಡ ನಿರ್ದೇಶಕರು ಅನನ್ಯ ಪಾಂಡೆ ಬದಲಿಗೆ ಶ್ರೀಲೀಲಾ ಪಾತ್ರಕ್ಕೆ ಸೂಕ್ತವೆಂಬ ನಿರ್ಧಾರ ಕೂಡ ಮಾಡಲಿದ್ದಾರಂತೆ. ಶ್ರೀಲೀಲಾ ಈಗಾಗ ಕಾರ್ತಿಕ್ ಆರ್ಯನ್ ನಟನೆಯ ಅಖೀರ್ 3 ಸಿನಿಮಾದಲ್ಲಿ ಕೂಡ ನಟಿಸಲಿದ್ದಾರಂತೆ. ಚಿತ್ರೀಕರಣ ಕೂಡ ಚಾಲ್ತಿಯಾಗಿದೆ ಸ್ನೇಹಿತರೆ. ಇನ್ನು ಇದರ ಜೊತೆಗೆ ಸೈಫ್ ಅಲಿ ಖಾನ್ ಪುತ್ರ ಇಬ್ರಾಹಿಂ ಅಲಿ ಖಾನ್ ನಟನೆಯ ಹೊಸ ಸಿನಿಮಾಕ್ಕೂ ಕೂಡ ಶ್ರೀಲೀಲಾನೇ ನಾಯಕಿಯಾಗಿದ್ದಾರೆ ಸ್ನೇಹಿತರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಸ್ಯಾಂಡಲ್ವುಡ್ ಬೆಡಗಿ ಟಾಲಿವುಡ್, ಕಾಲಿವುಡ್, ಬಾಲಿವುಡ್ ಅತಿ ಎತ್ತರವಾಗಿ ಬೆಳೆಯುತ್ತಿರುವುದನ್ನು ಇನ್ನಷ್ಟು ಬೆಳೆಯಲಂತ ನಾವು ಕೂಡ ಹಾರೈಸ್ತೇವೆ ಸ್ನೇಹಿತರೆ. ಮತ್ತು ಈ ವಿಡಿಯೋ ಮೂಲಕ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ಏನಂತ ತಿಳಿಸಿ ಅಂತ ಹೇಳ್ತಾ, ಇನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಸ್ನೇಹಿತರೆ, thank you, good bye, see you, thank you.